ಅವಕಾಶ ಈ ಸ್ಟೇಜ್ ಮೇಲೆ ಅವ್ರು ಬಂದು ಮಾತಾಡ್ಬೋದು. ಹಾ, ಹಾಗೆ ನಮ್ಮ ಸ್ಪಾನ್ಸರ್ಸ್ ಇವತ್ತು ಎಂಬಸಿ ಗ್ರೂಪ್, ಪ್ರೆಸ್ಟೀಜ್, ಪೂರ್ವಾಂಕರ, ಸುಮಧು. ನಮ್ಮ ಕರಾವಳಿ ತೀರದಲ್ಲಿ ಬಹಳ ಜನಪ್ರಿಯವಾಗಿರುವಂತಹ ಒಂದು ಆರ್ಟ್ ಫಾರ್ಮ್ ಅಂತ ಹೇಳ್ಬೋದು. ನಮ್ಮ ಕನ್ನಡ ಸಂಸ್ಕೃತಿಗೆ ಸಾಕಷ್ಟು ಮೆರುಗನ್ನು ತಂದುಕೊಡುವಂಥದ್ದು ನಮ್ಮ ಈ ಯಕ್ಷಗಾನ. ಅದನ್ನ ನೋಡೋದೇ ಒಂದು ಚಂದ. ಹಾಗಾಗಿ ಈಗ ನಮ್ಮ ಮುಂದೆ ಯಕ್ಷಗಾನ ಭೈರವ ಡಾನ್ಸ್ ತಂಡದವರಿಂದ.
ಹರಿ ಓಂ. ಹರಿ ಓಂ, ಹರಿ ಓಂ. ಹರಿ ಓಂ, ಹರಿ ಓಂ, ಹರಿ ಓಂ. ಸ್ವಲ್ಪ ರಿಪೀಟ್ ಕೊಡಿ ಯಾಕೋ. ಹರಿ ಓಂ, ಹರಿ ಓಂ, ಹರಿ ಓಂ.
ಟೀಮ್ ಹೆಸರು ಪ್ಲೀಸ್.
ಶ್ರೀ ಗುರುಗಣಾಧಿಪತಿ ನಮಃ. ತೈ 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 ದೇ ತೈ ತದಾದೆ ತೈ ತದಾದೆ ತೈ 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 ದೇ ತೈ ತದಾದೆ ತೈ ತದಾದೆ. ಅಹಹ ಏನ್ ಸೊಬಗು ತೋರುವು ಇಲ್ಲಿ ತೋಂತದಿನ್ನ ತಾಗಡದಿತ್ತ ತಯ್ಯತ್ತ ದಿನ್ನ ತಾ ತಯ್ಯತ್ತ ತಾತುಯ್ತೈ ತದಿನ್ನ ತಾತುಯ್ತೈ ತಯ್ಯತ್ತ ತಾತುಯ್ತೈ ತದಿನ್ನ ತಾತೈತೈ ತದಿ ತತದಿ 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 ತೋಂತದಿನ್ನ ತಾಗಡದಿತ್ತ. ಅಹಹ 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 ಸೊಬಗು ತೋರುವುದಿಲ್ಲಿ ನೇತ್ರ ಸಹ ಹರುಷವ ಕಾಂಬ ತೆರದಲ್ಲಿ ನೇತ್ರ ಸಹ ಹರುಷವ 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 ಕಾಂಬ ತೆರದಲ್ಲಿ ತಾತ ಗಿಡದ ತರಗಡ ಗಿಡದ ದಿನ ದಿನ ತ ವಾರಿ ಕನ್ನಡಿಯಂತೆ ಹೊಳಪಿಂದ ತಂಗೆ ತೋರಿರಾಜೆ ಪೋದೆಂದು ಬಲು ಅಂದ ಬಲು ಚಂದ ಬಲು ಅಂದ. ತೀಗಿಡದಿನ್ನ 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 ಕೊಡು ಚೋದ್ಯ ಅರರೆ ಮಂಟಪದಂತೆ ಮಂಟಪದಂತೆ ಸುಮ ಬಿಡಿದ ಗಿಡವೋ ತೋರಣದಂತೆ ಸುಮ ಬಿಡಿದ ಗಿಡವೋ ತೋರಣದಂತೆ. ನಾಗಡದಿ ತೊಂದಾಗಡದಿ ದಿತ್ತಾಗಡದಿನ್ನಾಗಡದ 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 ದಿತ್ತಾಗಡದಿನ್ನ ದಿತ್ತಾಗಡದಿನ್ನಾಗಡದ ದಿತ್ತಾಗಡದಿ. ಆಹಾ ಏ ಸೊಬಗು ತೋರುವುದಿಲ್ಲ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ ನಮೋ ನಮಃ. ಮುರಳಿಯ ನಾದವ ಕೇಳಿ ಬನ್ನಿ ಮುರಳಿಯ ನಾದವ ಕೇಳಿ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ ತಂಗಾಳಿಯ ಸುಖದಿ ಶ್ರೀರಂಗನ ಶಬರಯು ತನ್ನ ಕೋಮಲ ಕರದಲ್ಲಿ ಆ ಮುರಳಿಯ ಪಿಡಿಯೇ ಹೃದಯದಲ್ಲಿ ಪ್ರೇಮವು ತುಂಬುವುದು. ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು. ಆ ಆ ಆ.